ಮನೆ ಮನೆಗೂ ಭೇಟಿ ನೀಡಿ ನಮ್ಮ ಸಮೀಕ್ಷೆನ ಯಾವ ರೀತಿ ನಾವು ಪಡ್ಕೊಬೇಕು, ನಮ್ಮ ಹಕ್ಕು ಏನು ಅದರಲ್ಲಿ.
ಮಾದಿಗರಾಗಿರೋದಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ.
ಒಂದು ಸಮೀಕ್ಷೆ ಅನ್ನುವಂತಹದ್ದನ್ನ ನಡೆಸ್ತಿದ್ದಾರೆ. ಎಲ್ಲರೂ ಸಹ ಆ ಒಂದು ಸಮೀಕ್ಷೆಗೆ ಮಾಡಿ ಅದಕ್ಕೆ ಬೆಂಬಲವನ್ನ ತೋರಿಸೋಣ.
ಮಾದಿಗ ಅರವತ್ತೊಂದು ಸೀರಿಯಲ್ ನಂಬರ್ ಮೆನ್ಷನ್ ಮಾಡಿಸಿ ನಮ್ಮ ಜನಾಂಗ ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದು ಜನಗಣತಿನ ನಾವು ತೋರ್ಸ್ಪಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಒಂದು ಸಮೀಕ್ಷೆ ನಡೆಸ್ತಾ ಇದ್ದೀವಿ.
ಹೌದು, ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಅನೇಕ ಹೋರಾಟ ನಡೆದವು, ಅನೇಕ ಚಳುವಳಿಗಳು ಕೂಡ ನಡೆದವು. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಈಗಾಗಲೇ ಸಮೀಕ್ಷೆಗೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಬೂದಿಗೆರೆ ಗ್ರಾಮದಲ್ಲೂ ಕೂಡ ಮಾದಿಗ ದಂಡೋರದ ಒಂದಷ್ಟು ಪದಾಧಿಕಾರಿಗಳು ಏನು ಚಾಲನೆಯನ್ನು ಕೊಡ್ತಕ್ಕಂಥ ಮುಖಾಂತರ ಸಂವಿಧಾನದ ಮುನ್ನೂರ ನಲವತ್ತ ಒಂದನೇ ವಿಧಿಯ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ನೂರ ಒಂದು ಜಾತಿಗಳನ್ನು ಗುರುತಿಸಲಾಗಿದೆ. ಈ ಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ದತ್ತಾಂಶವನ್ನು ಸಂಗ್ರಹಿಸಲು ಸಮೀಕ್ಷೆ ಮಾಡ್ತಿರ್ತಕ್ಕಂಥದ್ದು ಎಲ್ರಿಗೂ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಸಮುದಾಯದಲ್ಲಿ ಮೂಲ ಜಾತಿ ಸರಿಯಾಗಿ ಇಲ್ಲ. ಹಾಗಾಗಿ ಖಚಿತವಾಗಿ ಗೊತ್ತಾಗಬೇಕಿದೆ. ಹಾಗಾಗಿ ನೂರ ಒಂದು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕೊಡುವಾಗ ನಿರ್ದಿಷ್ಟ ಅಂಕಿ ಅಂಶಗಳು ಬೇಕಾಗುತ್ತವೆ. ಹಾಗಾಗಿ ಸರ್ಕಾರ ಪರಿಶಿಷ್ಟ ಜಾತಿ ಅಭಿವೃದ್ಧಿಗೆ ಈ ಸಮೀಕ್ಷೆ ಕೈಗೊಂಡಿದೆ ಎಂಬತಕ್ಕಂಥದ್ದು ಈಗಾಗಲೇ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಜಿಲ್ಲೆಯಲ್ಲಿ ಸಮೀಕ್ಷೆ ಕಾರ್ಯಕ್ಕೆ ಪ್ರತಿ ಮತಗಟ್ಟೆ ಒಬ್ಬರಂತೆ ಸಾವಿರದ ನೂರ ನಲವತ್ತ ಒಂದು ಗಣತಿದಾರರನ್ನು ಈಗಾಗಲೇ ನೇಮಕ ಕೂಡ ಮಾಡಲಾಗಿದೆ. ಗಣತಿದಾರರು ಮನೆ ಮನೆ ಭೇಟಿ ನೀಡಿ ಸಮೀಕ್ಷೆ ನಡೆಸುವವರು ಮತ್ತೆ ಮೇ ಹತ್ತೊಂಬತ್ತರಿಂದ ಇಪ್ಪತ್ತ ಒಂದರವರೆಗೆ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆ ಕೂಡ ಏನು ನಡೆಸಲಾಗ್ತಿದೆ. ಆ ನಿಟ್ಟಿನಲ್ಲಿ ಜಾತಿದಾರರು ಅಂದರೆ ಜಾತಿ ಗಣತಿದಾರರು ಮನೆ ಮನೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಕುಟುಂಬಗಳು ತಮ್ಮ Aadhaar card, ration card, mobile ನಂಬರನ್ನು ಕೊಡೋದ್ರ ಮುಖಾಂತರ ಸರಿಯಾದ ಮಾಹಿತಿಯನ್ನು ಕೊಡಿ ಅಂತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ಸದ್ಯ ಮನೆ ಮನೆಗೆ ಅಂದರೆ ಗೊತ್ತಿರ್ತಕ್ಕಂಥ ಎಲ್ಲ ನೆರೆಹೊರೆಗಳಿಗೂ ಕೂಡ ಸರಿಯಾಗಿ ಕೊಡಿ ಅಂತಕ್ಕಂಥ ಮಾಹಿತಿಯನ್ನು ಇವತ್ತು ಮಾದಿಗ ದಂಡೋರದ ಮಾಜಿ ಅಧ್ಯಕ್ಷರಾಗಿರ್ಬೋದು ಅಥವಾ ಹಾಲಿ ಉಪಾಧ್ಯಕ್ಷರಾಗಿರ್ಬೋದು, ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಒಂದಷ್ಟು ಯುವಕರ ತಂಡ ಕೂಡ ಬೂದಿಗೆರೆಯಲ್ಲಿ ನೇರವಾಗಿ ಆ ಮಾದಿಗ ದಂಡೋರ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ರಿಗೂ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಬನ್ನಿ, ಅವರು ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ, ಏನೆಲ್ಲ ಮಾಹಿತಿಗಳನ್ನು ಜನರಿಗೆ ಅಂದರೆ ಅನಕ್ಷರಸ್ಥರಿಗೆ ತಿಳಿಸ್ತಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಮಾತುಗಳಿಂದಲೇ ಕೇಳೋಣ ಬನ್ನಿ.
ಹಳ್ಳಿ ತಾಲೂಕಿನಲ್ಲಿ ನಿನ್ನೆ ತಾನೇ ನಮ್ಮ ಮಾನ್ಯ ಶಾಸಕರಾದಂಥ ಕೆ ಎಚ್ ಮುನಿಯಪ್ಪನವರು ಈ ಜಾತಿ ಗಣತಿ ಬಗ್ಗೆ ಚಾಲನೆ ನೀಡಿದ್ದಾರೆ. ಅದರಲ್ಲಿ ಎಕ್ಸ್ಪೆಷಲ್ ಆಗಿ ಮಾದಿಗ ಜನಾಂಗ, ಈಗ ಏನ್ ನಮ್ಮ ದಂಡೋರ, ಮಾದಿಗ ದಂಡೋರ ದೇವನಹಳ್ಳಿ ತಾಲೂಕಲ್ಲಿ ಶ್ರಮಪಟ್ಟು ಕೆಲಸ ಮಾಡ್ತಾ ಇದೆ. ಪ್ರತಿ ಮನೆ ಮನೆಗೂ ಹೋಗಿ ನಮ್ಮ ಮಾದಿಗರು ಎಲ್ಲಿದ್ದಾರೆ ಗುರುತಿಸ್ಬಿಟ್ಟು ಮಾದಿಗ ಅಂತಾನೆ ಸರ್ವ ನಂಬರ್ ಅರವತ್ತೊಂದನ್ನ ಮೆನ್ಷನ್ ಮಾಡಿ ಕರ್ನಾಟಕ ಆ ಮ- ಆದಿ ಕ- ಆದಿ ಕರ್ನಾಟಕ ಮಾದಿಗ ಅರವತ್ತೊಂದು ಸೀರಿಯಲ್ ನಂಬರ್ ಮೆನ್ಷನ್ ಮಾಡಿಸಿ ನಮ್ಮ ಜನಾಂಗ ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದು ಜನಗಣತಿನ ನಾವು ತೋರ್ಸ್ಪಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಒಂದು ಸಮೀಕ್ಷೆ ನಡೆಸ್ತಾ ಇದ್ದೀವಿ. ಮಾದಿಗರ ಗ್ರಾಮದಲ್ಲಿ ನಮ್ಮ ವೆಂಕಟೇಶ್ ಅವರು ನಮ್ಮ ಮೆಂಬರ್ ಇದ್ದಾರೆ, ಜೊತೆಲಿ ನಮ್ಮ ಮಾದಿಗರೇನೆ. ಮತ್ತೆ ನಮ್ಮ ಕೆ ಎಚ್ ಮುನಿಯಪ್ಪನವರ ಇವರಾದಂತ ಎಂ ಎಚ್ ಮುನಿಯಪ್ಪನವರು ಇದ್ದಾರೆ. ಇವರು ನಮ್ಗೆ ತುಂಬಾ ಸಹಕಾರ ಕೊಟ್ಕೊಂಡು ಮನೆ ಮನೆಗೂ ಓಡಾಡಿ ಮತ್ತೆ ನಮ್ಮ ಜಾತಿ ಎಲ್ಲಿ ನಮ್ಮ ಜನಾಂಗಗಳು ಕಾಲೋನಿಗಳಿದಾವೆ ಅಲ್ಲಿ ಮಾದಿಗ ಅಂತ ಮೆನ್ಷನ್ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಲ್ಲಿ ತಿಳುವಳಿಕೆ ನೀಡ್ತಾ ಮನೆ ಮನೆಗೂ ನಾವು ವಿಸಿಟ್ ಕೊಟ್ಟು ಮಾಡಿಸ್ತಾ ಇದ್ದೀವಿ.
ಗಳು ಪ್ರಾಣ ತ್ಯಾಗ ಮಾಡಿದ್ದಾರೆ ಈ ಸಮೀಕ್ಷೆಗೋಸ್ಕರ, ನಮ್ಮ ಜಾತಿಗೋಸ್ಕರ ಸುಮಾರು ಪ್ರಾಣ ತ್ಯಾಗ ತ್ಯಾಗ ಮಾಡಿದ್ದಾರೆ. ಹಂಗಾಗಿ ನಿನ್ನೆನೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಚಾಲನೆ ನೀಡಿದ್ದಾರೆ. ಈಗ ನಾವು ಬೂದ್ಗೆರೆಯಲ್ಲಿ ನಮ್ಮ ರಾಜೇಂದ್ರ ಪ್ರಸಾದ್ ಅಣ್ಣು, ವೆಂಕಟೇಶ್, ಆಮೇಲೆ ಗಂಗರಾಜು, ನಾವೆಲ್ಲಾನು ಮನೆ ಮನೆಗೂ ಭೇಟಿ ನೀಡಿ ನಮ್ಮ ಸಮೀಕ್ಷೆನ ಯಾವ ರೀತಿ ನಾವು ಪಡ್ಕೊಬೇಕು, ನಮ್ಮ ಹಕ್ಕು ಏನದರಲ್ಲಿ, ಆ, ಕ್ರಮ ಸಂಖ್ಯೆ ಅರವತ್ತೊಂದು, ಆ ಮಾದಿಗ ಜನಾಂಗನೇ ಅಂತ ನಾವು ನಮೂದಿಸ್ಬೇಕು ಅಂತೇಳಿ ನಾವು ಮನೆ ಮನೆಗೂ ಎಲ್ಲ ನಮ್ಮ ಜನಾಂಗದವರಿಗೆ ನಾವು ಮ- ಮಾಹಿತಿ ಹೇಳ್ತಾ ಇದ್ದೀವಿ. ಕರ್ನಾಟಕ ಮಾದಿಗ ದಂಡೋರ ತಾಲೂಕು ಉಪಾಧ್ಯಕ್ಷರಾಗಿ ನಾನು ಇಲ್ಲಿ ಬೂದಿಗೆರೆ ಗ್ರಾಮದಲ್ಲಿ ಇದ್ದೀನಿ. ಎಲ್ಲ ಸಂಘಟನೆಗಳು ನಮ್ಮ ಮಾಜಿ ಅಧ್ಯಕ್ಷರು ಇದ್ದಾರೆ, ಹಾಲಿ ಸದಸ್ಯರು ಅವರು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇದ್ದಾರೆ. ಹಂಗಾಗಿ ನೋಡ್ರಿ, ನಾವು ಜನಕ್ಕೆ ಅರಿವು ಮೂಡಿಸೋದು ಏನಂತಂದ್ರೆ ಮಾದಿಗ ಕ್ರಮ ಸಂಖ್ಯೆ ಅರವತ್ತೊಂದು ಅಂತ ನಾವು ಈ ರೀತಿ ನಮ್ಮ ಮನೆ ಮನೆಗೂ ಹೋಗಿ ನಾವು ಹೇಳ್ತಾ ಇದ್ದೀವಿ.
ಪರಿಶಿಷ್ಟ ಜಾತಿಗೆ ಸೇರಿರುವಂತಹ ಎಸ್ ಸಿ ಅಂತ ನಾವ್ ಏನ್ ಕರಿತೀವಿ, ಶೆಡ್ಯೂಲ್ ಕ್ಯಾಸ್ಟ್ ಅಂತ, ಅದರಲ್ಲಿ ನಮ್ಮ ಒಂದು ಮಾದಿಗ ಸಮುದಾಯ ಅನ್ನುವಂತಹದ್ದು ತುಂಬಾನೇ ಅತ್ಯಮೂಲ್ಯವಾದದ್ದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮಾದಿಗ ಸಮುದಾಯ ಅನ್ನುವಂತಹದ್ದು ಬೇರೆ ಜಾತಿಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ಸಮುದಾಯ ಅನ್ನುವಂತಹದನ್ನ ಅನ್ಯರು ತುಂಬಾ ಕೀಳಾಗಿ ಕಾಣ್ತಾರೆ ಅನ್ನುವಂತಹದನ್ನ ನಡೆಸ್ತಿದ್ದಾರೆ. ಎಲ್ಲರೂ ಸಹ ಆ ಒಂದು ಸಮೀಕ್ಷೆಗೆ ಹೋರಾಟವನ್ನ ಮಾಡಿ ಅದಕ್ಕೆ ಬೆಂಬಲವನ್ನ ತೋರಿಸೋಣ.
ಹೋರಾಟ.